ಎಲ್ಲರಿಗೂ ನಮಸ್ಕಾರ. ಬಡತನ ದೂರವಾಗಿ ಲಕ್ಷ್ಮೀ ಒಲಿಬೇಕಾ? ಈ ಮರಗಿಡಗಳ ಕೆಳಗೆ ದೀಪ ಹಚ್ಚಿ ಸಾಕು. ಸಸ್ಯ ಪೂಜೆಯು ಆರ್ಥಿಕ ಸ್ಥಿರತೆಯನ್ನು ತರುತ್ತದೆ. ಸಕಾರಾತ್ಮಕ ಶಕ್ತಿಯು ಸಂಪತ್ತನ್ನು ತರುತ್ತವೆ. ಸಮೃದ್ಧಿಗಾಗಿ ಈ ಆಚರಣೆಯನ್ನು ಮಾಡಲಾಗುತ್ತದೆ. ವೈದಿಕ ನಂಬಿಕೆಗಳು ಕೆಲ ಮರಗಿಡಗಳು ಬಡತನವನ್ನು ಹೋಗಲಾಡಿಸುತ್ತದೆ ಎಂದು ಹೇಳುತ್ತವೆ. ಸಸ್ಯಗಳಿಗೂ ಹಿಂದೂ ಧರ್ಮದಲ್ಲಿ ಆಧ್ಯಾತ್ಮಿಕ ಮಹತ್ವ ಇದೆ. ರಾತ್ರಿಯಲ್ಲಿ ಸಸ್ಯಗಳು ವಿಭಿನ್ನವಾಗಿ ಉಸಿರಾಡುತ್ತವೆ. ಅವು ವಿಶ್ರಾಂತಿ ಪಡೆಯುವಾಗ ಶಕ್ತಿಯನ್ನು ಹೀರಿಕೊಳ್ಳುತ್ತವೆ. ಸಸ್ಯಗಳ ಬಳಿ ದೀಪ ಹಚ್ಚುವುದರಿಂದ ಆಧ್ಯಾತ್ಮಿಕ ಕಂಪನ ಉಂಟಾಗುತ್ತದೆ. ಅಗ್ನಿ ಅಂಶವು ಸುತ್ತಮುತ್ತಲಿನ ಗಾಳಿಯನ್ನು ಶುದ್ಧೀಕರಿಸುತ್ತದೆ. ಬೆಳಕು ಸಸ್ಯದ ನೈಸರ್ಗಿಕ ಶಕ್ತಿ ಕ್ಷೇತ್ರವನ್ನು ಚಾರ್ಜ್ ಮಾಡುತ್ತದೆ. ಜಯಪುರದ ಮನೆಗಳಲ್ಲಿ ಜನರು ಪ್ರತಿ ಸೂರ್ಯಾಸ್ತಮಾನಕ್ಕೂ ದೀಪ ಹಚ್ಚುತ್ತಾರೆ. ಅವರು ಮೊದಲು ತಮ್ಮ ತುಳಸಿ ಗಿಡಕ್ಕೆ ಹಿತ್ತಾಳೆಯ ದೀಪವನ್ನು ಕೊಂಡೊಯ್ದು ಪವಿತ್ರ ಗಿಡದ ಸುತ್ತ ಮೂರು ಬಾರಿ ದೀಪದ ಸಮೇತ ಪ್ರದಕ್ಷಿಣೆ ಹಾಕುತ್ತಾರೆ. ಈ ಸಂಪ್ರದಾಯವನ್ನು ಬಹಳ ಹಿಂದಿನಿಂದಲೂ ನಡೆಸಿಕೊಂಡು ಬಂದಿದ್ದಾರೆ. ಈ ಹಿಂದೂ ಸಂಪ್ರದಾಯವು ಪ್ರಬಲವಾದ ಆಧ್ಯಾತ್ಮಿಕ ಹಿನ್ನೆಲೆಯನ್ನು ಸೂಚಿಸುತ್ತದೆ. ಸಕಾರಾತ್ಮಕ ಶಕ್ತಿಯು ನಿಮ್ಮ ಮನೆಯ ಮೂಲಕ ಹರಡುತ್ತದೆ. ವೈದಿಕ ನಂಬಿಕೆಗಳು ದೇವರುಗಳು ಈ ಪವಿತ್ರ ಸಸ್ಯಗಳಲ್ಲಿ ವಾಸಿಸುತ್ತಾರೆ ಎಂದು ಹೇಳುತ್ತವೆ. ದೀಪದ ಬೆಳಕು ಈ ದೈವಿಕ ಶಕ್ತಿಗಳನ್ನು ಸ್ವಾಗತಿಸುತ್ತದೆ. ಸಮೃದ್ಧಿಗಾಗಿ ನಿಮ್ಮ ಸರಳ ಆಚರಣೆಯು ದೈವಿಕ ಆಹ್ವಾನವಾಗಿರುತ್ತದೆ. ಪ್ರತಿಯೊಂದು ಸಾಂಪ್ರದಾಯಿಕ ಹಿಂದೂ ಮನೆಯಲ್ಲಿ ತುಳಸಿಯನ್ನು ಪೂಜಿಸಲಾಗುತ್ತದೆ. ನಿಮ್ಮ ಅಂಗಳ ಅಥವಾ ಬಾಲ್ಕನಿಯಲ್ಲಿ ತುಳಸಿ ಗಿಡವನ್ನು ನೆಡಬೇಕು. ಪ್ರತಿದಿನ ಸಂಜೆ ತುಪ್ಪದ ದೀಪವನ್ನು ಬೆಳಗಿಸಿ. ಪೂಜೆ ಮಾಡುವಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ. ಪ್ರತಿದಿನ ನೀರು ಮತ್ತು ಹಳದಿ ಹೂವುಗಳನ್ನು ಅರ್ಪಿಸಿ. ಆಧ್ಯಾತ್ಮಿಕ ಪ್ರಯೋಜನಗಳಲ್ಲಿ ಕುಟುಂಬ ರಕ್ಷಣೆ ಮತ್ತು ಆರೋಗ್ಯ ಸೇರಿವೆ. ಈ ಅದೃಷ್ಟ ಆಚರಣೆಯು ನಕಾರಾತ್ಮಕ ಶಕ್ತಿಗಳನ್ನು ತೆಗೆದುಹಾಕುತ್ತದೆ. ದೀಪ ಬೆಳಗುವ ಸಂಪ್ರದಾಯವು ವೈವಾಹಿಕ ಸಾಮರಸ್ಯವನ್ನು ಬಲಪಡಿಸುತ್ತದೆ. ಈ ಸಸ್ಯ ಪೂಜೆಯ ಮೂಲಕ ನಿಮ್ಮ ಮನೆಯು ಲಕ್ಷ್ಮಿಯ ಆಶೀರ್ವಾದವನ್ನು ಪಡೆಯುತ್ತದೆ. ಬಾಳೆಗಿಡವು ವಿಷ್ಣು ದೇವರನ್ನು ಸೂಚಿಸುತ್ತದೆ. ನಿಮ್ಮ ತೋಟದ ಈಶಾನ್ಯ ಮೂಲೆಯಲ್ಲಿ ಅದನ್ನು ನೆಡಿ. ಗುರುವಾರಗಳಂದು ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಿ. ಅರಿಶಿನ ಮತ್ತು ಕೆಂಪು ಹೂವುಗಳನ್ನು ಅರ್ಪಿಸಿ. ದೀಪ ಬೆಳಗಿಸುವಾಗ ವಿಷ್ಣು ಮಂತ್ರಗಳನ್ನು ಪಠಿಸಿ. ಹಿಂದೂ ಸಂಪ್ರದಾಯವು ಇದು ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ತರುತ್ತದೆ ಎಂದು ಹೇಳುತ್ತದೆ. ಆಚರಣೆಯ ಮೂಲಕ ವಿದ್ಯಾರ್ಥಿಗಳು ಏಕಾಗ್ರತೆಯನ್ನು ಪಡೆಯುತ್ತಾರೆ. ಸಕಾರಾತ್ಮಕ ಶಕ್ತಿಯು ಶೈಕ್ಷಣಿಕ ಯಶಸ್ಸಿಗೆ ಸಹಾಯ ಮಾಡುತ್ತದೆ. ಈ ವೈದಿಕ ನಂಬಿಕೆ ತಲೆಮಾರುಗಳಿಂದ ಸಾಬೀತಾಗಿದೆ. ಸಮೃದ್ಧಿಗಾಗಿ ಮಾಡುವ ಆಚರಣೆಯು ವೃತ್ತಿ ಬೆಳವಣಿಗೆಯನ್ನು ತರುತ್ತದೆ. ಅಶೋಕ ಮರವು ಜೀವನದಿಂದ ದುಃಖವನ್ನು ಹೋಗಲಾಡಿಸುತ್ತದೆ. ನಿಮ್ಮ ಮುಖ್ಯ ದ್ವಾರದ ಬಳಿ ಅದನ್ನು ನೆಡಬೇಕು. ಮಂಗಳವಾರ ಕರ್ಪೂರ ದೀಪವನ್ನು ಬೆಳಗಿಸಿ. ಕುಂಕುಮ ಮತ್ತು ಕೆಂಪು ಬಟ್ಟೆಗಳನ್ನು ಅರ್ಪಿಸಿ. ಇದು ಮನೆಯಲ್ಲಿ ಸಂತೋಷದ ಕಂಪನಗಳನ್ನು ಸೃಷ್ಟಿಸುತ್ತವೆ.
ಹಿಂದೂ ಶಾಸ್ತ್ರಗಳು ರಾಮಾಯಣದಲ್ಲಿ ಅಶೋಕ ಮರದ ಬಗ್ಗೆ ಉಲ್ಲೇಖ ಇದೆ. ಸೀತಾಮಾತೆ ಅಶೋಕ ಮರದ ಕೆಳಗೆ ಕುಳಿತಿದ್ದರು. ಆಧ್ಯಾತ್ಮಿಕ ಪ್ರಯೋಜನಗಳಲ್ಲಿ ಮಾನಸಿಕ ಶಾಂತಿಯೂ ಸೇರಿದೆ. ಈ ಅದೃಷ್ಟ ಆಚರಣೆಯು ಖಿನ್ನತೆಯನ್ನು ರಕ್ಷಿಸುತ್ತದೆ. ದೀಪ ಬೆಳಗುವ ಸಂಪ್ರದಾಯವು ಮನೆಗೆ ಸಂತೋಷವನ್ನು ತರುತ್ತದೆ. ನೀರಿನ ಪಾತ್ರೆಯಲ್ಲಿ ಕಮಲವನ್ನು ಬೆಳೆಸಿ. ಶುಕ್ರವಾರದಂದು ಐದು ಬತ್ತಿಗಳಿಂದ ದೀಪವನ್ನು ಬೆಳಗಿಸಿ. ಬಿಳಿ ಹೂವುಗಳು ಮತ್ತು ಅಕ್ಕಿ ಧಾನ್ಯಗಳನ್ನು ಅರ್ಪಿಸಿ. ಪೂಜೆಯ ಸಮಯದಲ್ಲಿ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ. ಹಿಂದೂ ಸಂಪ್ರದಾಯವು ಕಮಲವನ್ನು ಲಕ್ಷ್ಮೀ ದೇವಿಗೆ ಹೋಲಿಸುತ್ತದೆ. ಸಸ್ಯ ಪೂಜೆಯು ಆರ್ಥಿಕ ಸ್ಥಿರತೆಯನ್ನು ತರುತ್ತದೆ. ಸಕಾರಾತ್ಮಕ ಶಕ್ತಿಯು ಸಂಪತ್ತಿನ ಅವಕಾಶಗಳನ್ನು ಆಕರ್ಷಿಸುತ್ತದೆ. ಸಮೃದ್ಧಿಗಾಗಿ ಈ ಆಚರಣೆ ತ್ವರಿತವಾಗಿ ಕೆಲಸ ಮಾಡುತ್ತದೆ. ವೈದಿಕ ನಂಬಿಕೆಗಳು ಕಮಲವು ಬಡತನವನ್ನು ಹೋಗಲಾಡಿಸುತ್ತದೆ ಎಂದು ಹೇಳುತ್ತವೆ. ಯಾವ ಗಿಡ ಮರಗಳಿಗೆ ದೀಪಾರಾಧನೆಯನ್ನು ಮಾಡಬೇಕು ಎಂದು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.